ಅರ್ಧಕಾಯ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಪುರಾಣದಲ್ಲಿದೆ, ಸಾಗರ ಮಂಥನದಿಂದ ಅಮೃತ ಉದ್ಭವಿಸಿತು. ಆಗ ವಿಷ್ಣು ಮೋಹಿನಿ ರೂಪದಲ್ಲಿ ಬಂದು ಅಮೃತವನ್ನು ದೇವತೆಗಳಿಗೆ ಹಂಚುತ್ತಿದ್ದರು. ಆ ಸಮಯದಲ್ಲಿ ಸ್ವರ್ಭಾನು ಎಂಬ ಅಸುರನು ದೇವರೂಪ ಧರಿಸಿ ಅಮೃತ ತೆಗೆದು ಕುಡಿದನು. ಇದನ್ನು ಸೂರ್ಯಚಂದ್ರರು ಗಮನಿಸಿದರು, ವಿಷ್ಣುಗೆ ಹೇಳಿದರು. ಕೋಪದಿಂದ ವಿಷ್ಣು ಸುದರ್ಶನ ಚಕ್ರದಿಂದ ಸ್ವರಭಾನುವಿನ ತಲೆಯನ್ನು ಕತ್ತರಿಸಿದರು. ಅಮೃತವನ್ನು ಕುಡಿದ ಪ್ರಭಾವದಿಂದ ಸ್ವರಭಾನುವಿನ ಒಂದು ಭಾಗ ಅವನ ತಲೆ ರಾಹುಗ್ರಹವಾಯಿತು, ಉಳಿದ ದೇಹ ಕೇತುವಾಯಿತು. 9 ಗ್ರಹಗಳಲ್ಲಿ ರಾಹು ಮತ್ತು ಕೇತು ಗ್ರಹಗಳನ್ನು ಛಾಯಾಗ್ರಹಗಳೆಂದು ಕರೆಯುತ್ತೇವೆ. ಛಾಯಾಗ್ರಹವಾಗಿದ್ದರೂ Rahu Graha ತುಂಬಾ ಪ್ರಭಾವಶಾಲಿ. ಇದು ಹೇಗೆ? ಜಾತಕದಲ್ಲಿ ರಾಹು ಬಲವಾಗಿದ್ದರೆ ನಿಮಗೆ ಅತಿ ಹೆಚ್ಚಿನ ಸಂಪತ್ತು, ಅಧಿಕ ಲಾಭ, name & fame ಎಲ್ಲವೂ ಸಿಗುತ್ತೆ. ಅದಕ್ಕೆ ರಾಹುವನ್ನು ಮಲ್ಟಿಪ್ಲೈಯರ್ ಅಥವಾ ಮೆಟೀರಿಯಲಿಸ್ಟಿಕ್ ಗ್ರಹ ಅಂತೀವಿ. ಆದರೆ ನಿಮ್ಮ ಜಾತಕದಲ್ಲಿ ರಾಹು ದುರ್ಬಲವಾಗಿದ್ದರೆ ನಿಮಗೆ ಬ್ರೈನ್ ಫಾಗ್ ಅಂತೀವಲ್ಲ, ಅಂದರೆ ಲ್ಯಾಕ್ ಆಫ್ ಕ್ಲಾರಿಟಿ, confusion, ಗೊಂದಲ, ಲಾಸ್ ಆಫ್ ಮನಿ, ಆರ್ಥಿಕ ವಿಷಯಗಳಲ್ಲಿ ನಷ್ಟ. ಇದಕ್ಕೆ ಪರಿಹಾರವೇನು? ಶನಿವಾರ ಲಲಿತಾ ತ್ರಿಶತಿ ಪಠಿಸಿ. ಮುಂದಿನ ವಾರ ಉಳಿದ ಛಾಯಾಗ್ರಹ ಕೇತುವಿನ ಬಗ್ಗೆ ವಿಚಾರಕ್ಕೆ ಸಬ್ಸ್ಕ್ರೈಬ್ ಮಾಡಿ.